Hi hi ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. 2025ನ IPL start ಆಗಿದೆ ಇವತ್ತು. ಅಂದರೆ 2025ನೆಯ ಫಸ್ಟ್ IPL match ನಡೀತಾ ಇದೆ ಕಲ್ಕತ್ತಾದಲ್ಲಿ. ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ಅಂದರೆ RCB versus KKR match, ಅಂದರೆ IPLನ ಫಸ್ಟ್ ಮ್ಯಾಚು ಇವತ್ತು ನಡೀತಾ ಇದೆ 5:30ಕ್ಕೆ. ನೀವೆಲ್ಲ IPL match ನೋಡಬೇಕು ಅಂತಂದರೆ ಆಯಿತಾ, ಜಿಯೋ ಸಿನಿಮಾದಲ್ಲಿ, ಅದೇ ರೀತಿ ಸ್ಪೋರ್ಟ್ಸ್ ಅಂದರೆ ಸ್ಟಾರ್ ಸ್ಪೋರ್ಟ್ಸಲ್ಲಿ ಕೂಡ ನೋಡ್ಬೋದು. ಅಂದರೆ RCB versus KKRನ ಫಸ್ಟ್ ಮ್ಯಾಚ್, ಅಂದರೆ IPLನ ಫಸ್ಟ್ ಮ್ಯಾಚ್ ಅಂತಲೇ ಹೇಳ್ಬೋದು. ಅಂದರೆ 2025ರ ಫಸ್ಟ್ IPL match ಕಲ್ಕತ್ತಾದಲ್ಲಿ ನಡೀತಾ ಇದೆ. ಎಲ್ಲರೂ ಕೂಡ ಕಾತ್ರದಿಂದ ಕಾಯ್ತಿದ್ದಂತಹ ಕ್ಷಣ ಇವತ್ತು ಆಯಿತಾ 5:30ಕ್ಕೆ ಬಂದಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ IPL ಅಂದ ತಕ್ಷಣವೇ RCB ಲವರ್ಸಿಗೆ ಏನೋ ಒಂದು ಕ್ರೇಜು. RCBಯ ಮ್ಯಾಚು ಎಲ್ಲಿ ನಡೆದ್ರೂ ಕೂಡ ಕ್ರೀಡಾಂಗಣದಲ್ಲಿ RCBಯ ಫ್ಯಾನ್ಸ್ಗಳು ರಾರಾಜಿಸ್ತಿರ್ತಾರೆ ಅಂತಲೇ ಹೇಳ್ಬೋದು. ಎಲ್ಲ ಕಡೆ ಇವತ್ತು ಆಯಿತಾ RCB ಮ್ಯಾಚಿಂದನೇ ವಿಷಯ. ಅಂದರೆ RCB ಅಂದ ತಕ್ಷಣ ನಮ್ಮೆಲ್ಲರಿಗೂ ಕೂಡ ಆಯಿತಾ ನಮ್ಮ RCB ಅಂದರೆ RCB ಸೋಲುತ್ತೋ ಗೆಲ್ಲುತ್ತೋ, IPL ಅಂದ ತಕ್ಷಣವೇ RCB ಮ್ಯಾಚನ್ನ ನೋಡೋಕ್ಕೆ ಎಲ್ಲರೂ ಕೂಡ ಆಯಿತಾ ಕಾತರದಿಂದ ಕಾಯ್ತಾ ಇರ್ತಾರೆ. ಅಂದರೆ 2025 ಆಯಿತಾ ಮಾರ್ಚ್ 22ನೇ ತಾರೀಕು, ಅಂದರೆ ಇವತ್ತು ಎಲ್ಲರಿಗೂ ಕೂಡ ಒಂದು ಸೆಲೆಬ್ರೇಷನ್ ಡೇ ಅಂತಲೇ ಹೇಳ್ಬೋದು. IPLನ ಫಸ್ಟ್ ಮ್ಯಾಚ್ ನಡೀತಾ ಇದೆ, RCB versus KKR. ಅದು ಕಲ್ಕತ್ತಾದಲ್ಲಿ ನಡೀತಾ ಇದೆ. ಕಲ್ಕತ್ತಾದಲ್ಲಿ ನಡೆದ್ರೂ ಕೂಡ ನಮ್ಮ RCB ಅಭಿಮಾನಿಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ಆಯಿತಾ ಕಲ್ಕತ್ತಾದ ಕ್ರೀಡಾಂಗಣದಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಇನ್ನೊಂದು ವಿಷಯ ಹೇಳಬೇಕು. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಆಯಿತಾ, ಈಡನ್ ಗಾರ್ಡನ್ ಕ್ರೀಡಾಂಗಣದಲ್ಲಿ ಆಯಿತಾ ಇವತ್ತು RCB versus KKRನ ಮ್ಯಾಚ್ ನಡೀತಾ ಇದೆ. IPLನ ಫಸ್ಟ್ ಮ್ಯಾಚ್ ನಡೀತಾ ಇದೆ ಕಲ್ಕತ್ತಾದಲ್ಲಿ. ಅದಲ್ಲದೆ ಆಯಿತಾ ಇವತ್ತು ಏನು ಈಡನ್ ಗಾರ್ಡನ್ ಕ್ರೀಡಾಂಗಣದಲ್ಲಿ RCB ಮ್ಯಾಚನ್ನು ನೋಡೋಕ್ಕೆ ನಮ್ಮ ಕರ್ನಾಟಕದ ಜನತೆ, ಅದೇ ರೀತಿ RCB fans ನಿಜವಾಗ್ಲೂ ಕಲ್ಕತ್ತಾ ಈಡನ್ ಗಾರ್ಡನ್ ಕ್ರೀಡಾಂಗಣದಲ್ಲಿ ಆಯಿತಾ ತುಂಬ ಫ್ಯಾನ್ಸ್ಗಳು ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈಗ ತಾನೇ ನಮಗೆ ಲೈವ್ಗಳಲ್ಲಿ ಹೇಳೋ ಪ್ರಕಾರವಾಗಿ RCB match ಎಲ್ಲಿ ನಡೆದ್ರೂ ಕೂಡ, ಅದು ಕಲ್ಕತ್ತಾ ಆಗಿರ್ಬೋದು, ಅದು ಎಲ್ಲೇ ನಡೆದ್ರೂ ಕೂಡ RCBಯ ಫ್ಯಾನ್ಸು ಆಯಿತಾ ಮುಕ್ಕಾಲ್ ಸ್ಟೇಡಿಯಮ್ಮು RCB ಫ್ಯಾನ್ಸೇ ಇರ್ತಾರೆ ಅಂತಲೇ ಹೇಳ್ಬೋದು. ಇವತ್ತು ಕೂಡ ಕಲ್ಕತ್ತಾದ ಈಡನ್ ಗಾರ್ಡನ್ ಕ್ರೀಡಾಂಗಣದಲ್ಲೂ ಕೂಡ ಇವತ್ತು RCBಯ ಫ್ಯಾನ್ಸು ಆಯಿತಾ ಇಡೀ ಕ್ರೀಡಾಂಗಣ ತುಂಬ ಇದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದ್ರು ಕೂಡ ನಮ್ಮ ಕರ್ನಾಟಕದ ಬಾವುಟ, ಅದೇ ರೀತಿ RCBಯ ಬಾವುಟ ರಾರಾಜಿಸ್ತಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಆಯಿತಾ ನಮ್ಮ RCBಯ ಕಿಂಗ್ ಆಯಿತಾ, ನಮ್ಮ RCBಯ ಒಂದು ಆಯಿತಾ ದೇವತಾ ಮನುಷ್ಯ ಅಂತಲೇ ಹೇಳ್ಬೋದು. RCB ಅಂದ ತಕ್ಷಣವೇ ನಮಗೆ ನೆನಪು ಆಗೋದು ನಮ್ಮ ವಿರಾಟ್ ಕೊಹ್ಲಿ ಅವರು. ವಿರಾಟ್ ಕೊಹ್ಲಿ ಇಲ್ಲದೆ RCB ಇಲ್ಲ, RCB ಇಲ್ಲದೆ ವಿರಾಟ್ ಕೊಹ್ಲಿ ಇಲ್ಲ. ಅಂದರೆ RCBಯ ದಿಗ್ಗಜ, RCBಯ ಕಿಂಗ್ ಅಂದರೆ ಅದು ವಿರಾಟ್ ಕೊಹ್ಲಿ ಅಂತಲೇ ಹೇಳ್ಬೋದು. ಏಕೆಂದರೆ ವಿರಾಟ್ ಕೊಹ್ಲಿ ಅವ್ರನ್ನ ಪ್ರತಿ ವರ್ಷ IPL bidding ನಡೆದಾಗ ಪ್ರತಿ ಆಯಿತಾ ತಂಡದವರು ಕೂಡ ಹೇಗಾದರೂ ಮಾಡಿ ವಿರಾಟ್ ಕೊಹ್ಲಿ ಅವ್ರನ್ನ ನಮ್ಮ ತಂಡಕ್ಕೆ ತಗೋಬೇಕು, ನಮ್ಮ ತಂಡಕ್ಕೆ ಪರ್ಚೇಸ್ ಮಾಡ್ಕೋಬೇಕು ಅಂತೇಳಿ ಕೋಟಿ ಕೋಟಿ ಆಯಿತಾ ಕೊಡ್ತೀವಿ, ನಮ್ಮ ತಂಡಕ್ಕೆ ಬನ್ನಿ ಅಂತೇಳಿ ಅಪ್ರೋಚ್ ಮಾಡ್ತಾರೆ ವಿರಾಟ್ ಕೊಹ್ಲಿ ಅವ್ರನ್ನ. ಆದರೆ ವಿರಾಟ್ ಕೊಹ್ಲಿ ಅವರು ಆಯಿತಾ ಯಾವತ್ತೂ ಕೂಡ ದುಡ್ಡಿಗೆ ಆಸೆ ಪಟ್ಟು ಯಾವುದೇ ಟೀಮಿಗೆ ಅವರು ಹೋಗಲಿಲ್ಲ. ಅವ್ರು ಹೇಳೋದು ಒಂದೇ ಮಾತು, IPLಲ್ಲಿ ನಾನು ಇರುವ ತನಕ ನಾನು RCB ಬಿಟ್ಟು ಹೋಗಲ್ಲ ಅಂತಾರೆ. ಅದು ನಮ್ಮ ವಿರಾಟ್ ಕೊಹ್ಲಿ ಅಂತಲೇ ಹೇಳ್ಬೋದು. ಯಾಕೆಂದರೆ ವಿರಾಟ್ ಕೊಹ್ಲಿ RCB team ಮೇಲೆ ಅಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ, ನಮ್ಮ ಕನ್ನಡ ಜನತೆ ಮೇಲೆ ಅಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ. ಇವತ್ತಿಗೂ ಕೂಡ ಯಾವ ಟೀಮಿಗೆ ಕರೆದ್ರೂ ಕೂಡ ಅವ್ರು ಹೋಗಲ್ಲ, RCBಯಲ್ಲೇ ಇದ್ದಾರೆ. ಅಂದರೆ ಅಷ್ಟು ಒಳ್ಳೆ ಮನುಷ್ಯ ನಮ್ಮ ವಿರಾಟ್ ಕೊಹ್ಲಿ ಅಂತ ಹೇಳ್ಬೋದು. ವಿರಾಟ್ ಕೊಹ್ಲಿ ಅಂದ ತಕ್ಷಣವೇ RCBಯ ಕಿಂಗ್, RCBಯ ರಾಜ ಯಾರು ಅಂದರೆ ವಿರಾಟ್ ಕೊಹ್ಲಿ ಅಂತಲೇ ಹೇಳ್ಬೋದು. ವಿರಾಟ್ ಕೊಹ್ಲಿಗೋಸ್ಕರವಾಗೇ ಆಯಿತಾ IPL cricket ನೋಡುವಂಥವ್ರು ತುಂಬ ಜನ ಇದ್ದಾರೆ. ನಮ್ಮ RCBಯ ಸಪೋರ್ಟರ್ಸ್ ಇದ್ದಾರಲ್ಲ, ಅವರು ಎಲ್ಲರೂ ಕೂಡ ವಿರಾಟ್ ಕೊಹ್ಲಿ ಅಂತಂದರೆ ಹಂಗೆ ಕ್ರೇಜು, ಚಿಂದಿ ಚಿತ್ರಾನ್ನ. ಅಂದರೆ ವಿರಾಟ್ ಕೊಹ್ಲಿ ಅವರ ಒಂದು ಬ್ಯಾಟಿಂಗ್ ನೋಡೋಕ್ಕೋಸ್ಕರವಾಗಿಯೇ ತುಂಬ ಜನ ಆಯಿತಾ ಕಲ್ಕತ್ತಾದ ಕ್ರೀಡಾಂಗಣದಲ್ಲಿ ನೆರೆದಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ RCBನ ಯಾಕೆ ಇಷ್ಟು ಇಷ್ಟಪಡ್ತಾರೆ? RCB ಪ್ರತಿ ಸಲನೂ ಹೇಳ್ತಾ ಇರ್ತೀವಿ ನಾವು, ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ. ಆದರೂ ಕೂಡ RCB ಸೋತರೂ ಕೂಡ RCBಗೆ ಇಷ್ಟೊಂದು ಕ್ರೇಜಿ ಯಾಕಿದೆ ಅಂದರೆ, RCB ಯಾವತ್ತಿಗೂ ಕೂಡ ಯಾರ ಜೊತೆಗೂ ಕೂಡ ಒಪ್ಪಂದದ ಗೇಮನ್ನು ಆಡಿಲ್ಲ. ಇವತ್ತಿನವರೆಗೂ ಕೂಡ IPL match ಅಂತಂದರೆ ಯಾವತ್ತಿಗೂ ಕೂಡ ಯಾರ ಜೊತೆಯೂ ಕೂಡ ಒಪ್ಪಂದದ ಮ್ಯಾಚ್ ಆಡಿಲ್ಲ. ಏನಿದ್ರೂ ಕೂಡ ಹಾನೆಸ್ಟಾಗಿ ಗೇಮ್ ಆಡ್ತಾರೆ RCB ಅವರು. ಸೋಲಿ ಗೆಲ್ಲಿ RCB ಅದು ಆಯಿತಾ, RCB ಮ್ಯಾಚದು ಒಂದೇ ಒಂದು ಧ್ಯೇಯ ಅಂದರೆ ನಾವು ನಿಯತ್ತಾಗಿ ಗೇಮ್ ಆಡೋಣ, ನಾವು ಸೋಲಿ ಗೆಲ್ಲಿ ನಿಯತ್ತಾಗಿ ಗೇಮ್ ಆಡೋಣ ಅಂತೇಳಿ RCB ತಂಡ ಇವತ್ತಿಗೂ ಕೂಡ ನಿಯತ್ತಾಗಿ ಗೇಮ್ ಆಡ್ತಾ ಇಷ್ಟು IPL ಆಯಿತಾ ಮ್ಯಾಚ್ಗಳು ನಡೆದರೂ ಕೂಡ ಇಷ್ಟು ಪ್ರತಿ ವರ್ಷ ಕೂಡ ಅವರು ಯಾವತ್ತೂ ಕೂಡ ಒಂದು ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ಒಂದು ಇನ್ನೊಬ್ಬರ ಜೊತೆ ಒಳ ಒಪ್ಪಂದ ಮಾಡ್ಕೊಂಡು ಅವ್ರು ಗೇಮ್ ಆಡಿದ್ದೇ ಇಲ್ಲ, ಆನೆಸ್ಟಾಗಿ ಗೇಮ್ ಆಡ್ತಾರೆ. ಹಾಗಾಗೇನೆ RCB ಅಂತಂದರೆ ಎಲ್ಲರಿಗೂ ಇಷ್ಟ. RCB ಅಂದರೆ ನಮ್ಮ ಹೆಮ್ಮೆ, ನಮ್ಮ ಒಂದು ತಂಡ. RCB ಅಂತಂದರೆ ನಮ್ಮ ಕರ್ನಾಟಕದ ಒಂದು ಘನತೆ ಅಂತಲೇ ಹೇಳ್ಬೋದು. ಹಾಗಾಗಿ RCB versus KKR match ಏನಿದೆ ಇವತ್ತು ಕಲ್ಕತ್ತಾದಲ್ಲಿ ನಡೀತಾ ಇದೆ, ಎಲ್ಲರೂ ಕೂಡ ನೀವು ವೀಕ್ಷಣೆ ಮಾಡಬೇಕು ಅಂತಂದರೆ ಜಿಯೋ ಸಿನಿಮಾದಲ್ಲಿ ನೋಡ್ಬೋದು, ಅದೇ ರೀತಿ ಸ್ಟಾರ್ ಸ್ಪೋರ್ಟ್ಸಲ್ಲಿ ನೋಡ್ಬೋದು. ಅದಲ್ಲದೆ ನಿಮಗೆ ಆಯಿತಾ ಅಂದರೆ ಇವತ್ತು ನಡೆಯುವಂತಹ ಮ್ಯಾಚ್ ಬಗ್ಗೆ, RCB versus KKR ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬೇಕು, ಹೆಚ್ಚಿನ ಹೈಲೈಟ್ಸ್ಗಳು ಆಯಿತಾ ಲೈವ್ ನೋಡಬೇಕು ಅಂತಂದರೆ ನೀವು ಖಂಡಿತವಾಗ್ಲೂ ಕೂಡ ನಿಮಗೆ ಆಯಿತಾ ಯೂಟ್ಯೂಬಲ್ಲಿ ಪ್ರತಿ ಕ್ಷಣಕ್ಕೂ ಕೂಡ ವಿಡಿಯೋಗಳು ಬರ್ತಾ ಇರ್ತವೆ. ಪ್ರತಿ ಕ್ಷಣಕ್ಕೂ ಕೂಡ ಕ್ರಿಕೆಟ್ ಬಗ್ಗೆನೇ ಹೇಳುವಂತಹ ದಿಗ್ಗಜರಿದ್ದಾರೆ, ಅಂದರೆ IPL ಬಗ್ಗೆನೇ ಆಯಿತಾ ಲೈವ್ ಮಾಡುವಂತಹ ದಿಗ್ಗಜರಿದ್ದಾರೆ. ಅದೇ ರೀತಿ ಕ್ರಿಕೆಟ್ ಬಗ್ಗೆ ಗೊತ್ತಿರುವಂಥ ಪ್ರವೀಣರಿದ್ದಾರೆ ಯೂಟ್ಯೂಬಲ್ಲಿ ಆಯಿತಾ. ಇವತ್ತು ನಿಜವಾಗ್ಲೂ ಕೂಡ ನಿಮಗೆ ಆಯಿತಾ RCB versus KKR match ಬಗ್ಗೆ ಪಿನ್ ಟು ಪಿನ್ನು ನಿಮಿಷ ನಿಮಿಷಕ್ಕೂ ತಿಳ್ಕೊಬೋದು. ಯೂಟ್ಯೂಬಲ್ಲಿ ನಾನಾ ವಿಡಿಯೋಗಳು ಆಯಿತಾ ಬರ್ತವೆ, ಆಯಿತಾ ಪ್ರತಿ ನಿಮಿಷಕ್ಕೊಂದ್ಸರಿ ಲೈವ್ ಬರ್ತಾ ಇರ್ತವೆ. ಅಂದರೆ ಮ್ಯಾಚ್ ಸ್ಟಾರ್ಟ್ ಆಗಿ ಮುಗಿಯುವವರೆಗೂ ಲೈವ್ ಮಾಡುವಂತಹ ಕ್ರಿಕೆಟ್ ದಿಗ್ಗಜರಿದ್ದಾರೆ, ಅಂದರೆ ಕ್ರಿಕೆಟ್ ಪ್ರವೀಣರಿದ್ದಾರೆ. ಹಾಗಾಗಿ ನೀವು ಯೂಟ್ಯೂಬಲ್ಲಿ ಆಯಿತಾ RCB versus KKR ಬಗ್ಗೆ ಪ್ರತಿಯೊಂದು ಮಾಹಿತಿನೂ ತಿಳ್ಕೊಬೋದು. ಅದಲ್ಲದೆ ಕ್ರಿಕೆಟ್ನ ಇಷ್ಟಪಡುವಂಥವ್ರು, ಅದೇ ರೀತಿ IPLನ ಇಷ್ಟಪಡುವಂಥವ್ರು ಇವತ್ತು ನಿಜವಾಗ್ಲೂ ಹಬ್ಬ ಅಂತಲೇ ಹೇಳ್ಬೋದು. ಯಾಕೆಂದರೆ 2025ನ ಫಸ್ಟ್ ಮ್ಯಾಚ್ ಅಂತಲೇ ಹೇಳ್ಬೋದು. 2025ನ ಫಸ್ಟ್ IPL match ಕಲ್ಕತ್ತಾದಲ್ಲಿ ನಡೀತಾ ಇದೆ. RCB versus KKR match ನಡೀತಾ ಇದೆ. ಇದನ್ನ ನೋಡೋಕ್ಕೆ ನಮ್ಮ ಕರ್ನಾಟಕದಿಂದ ಕಲ್ಕತ್ತಾಕ್ಕೆ ಲಕ್ಷಾಂತರ ಜನ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತು ಕಲ್ಕತ್ತಾದಲ್ಲಿ RCB fans ಹೆಚ್ಚಾಗಿರ್ತಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಪ್ರತಿ ಸರಿನೂ ಅಷ್ಟೇ, RCB match ಎಲ್ಲೇ ನಡೆದ್ರು ಕೂಡ ನಮ್ಮ ಕರ್ನಾಟಕ ಜನತೆ, RCB fans ಲಕ್ಷಾಂತರ ಮಂದಿ ಆ ಕ್ರೀಡಾಂಗಣದಲ್ಲಿ ಇರ್ತಾರೆ ಅಂತಲೇ ಹೇಳ್ಬೋದು. ಇವತ್ತು ಕೂಡ ಕಲ್ಕತ್ತಾದಲ್ಲಿ ನಮ್ಮ ಕರ್ನಾಟಕದ ಬಾವುಟ ರಾರಾಜಿಸ್ತಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ RCB lovers, ಅದೇ ರೀತಿ ವಿರಾಟ್ ಕೊಹ್ಲಿ ಅವರ ಲವರ್ಸ್ ಯಾರಿದ್ದೀರಾ ಅವರೆಲ್ಲರಿಗೂ ಹಬ್ಬ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ನನಗೆ ಕ್ರಿಕೆಟ್ ಅಂತ ಅಂದ ತಕ್ಷಣ ಫಸ್ಟು ನನ್ನ ಫೇವ್ರೇಟ್ ಆಗಿದ್ದಿದ್ದು ಸಚಿನ್ ತೆಂಡೂಲ್ಕರ್ ಅವರು. ಅದಾದ ನಂತರ ನನ್ನ ಫೇವ್ರೇಟು ಆಯಿತಾ ವಿರಾಟ್ ಕೊಹ್ಲಿ ಅವರು, ಅದೇ ರೀತಿ ಧೋನಿಯವರು. ನನಗೆ ಕ್ರಿಕೆಟ್ ಅನ್ನೋದಕ್ಕಿಂತನೂ ಆಯಿತಾ IPL ಬಂದಾದಮೇಲೆ IPLಲ್ಲಿ ನಿಜವಾಗ್ಲೂ ಕೂಡ ವಿರಾಟ್ ಕೊಹ್ಲಿ ಅವರು ನನಗೆ ತುಂಬ ಇಷ್ಟ ಆಗ್ತಾರೆ. ಯಾಕೆ ಅಂತಂದರೆ ಯಾವತ್ತೂ ಕೂಡ ಅವರು ಆಯಿತಾ ನಮ್ಮ RCB ತಂಡನ ಬಿಟ್ಟು ಹೋಗಬೇಕು ಅಂತ ಯಾವತ್ತೂ ಅಂದ್ಕೊಳ್ಳಿಲ್ಲ. ಯಾಕೆ ಅಂತಂದರೆ ಪ್ರತಿ ವರ್ಷ ಆಯಿತಾ IPL betting ಏನು ಬೆಡ್ಡಿಂಗ್ ಆಗುತ್ತಲ್ವ, ಆವಾಗ ಅವ್ರನ್ನ ಕೊಂಡ್ಕೊಳ್ಳೋಕ್ಕೋಸ್ಕರವಾಗಿ ಎಷ್ಟೋ ತಂಡಗಳು ಆಯಿತಾ ಅವ್ರನ್ನ ಅಪ್ರೋಚ್ ಮಾಡ್ತಾರೆ. ಅಂದರೆ ನಾವು ಇಷ್ಟು ಕೋಟಿ ಕೊಡ್ತೀವಿ, ಅಷ್ಟು ಕೋಟಿ ಕೊಡ್ತೀವಿ ಬನ್ನಿ ಅಂದರೆ, ಆದರೆ 1000 ಕೋಟಿ ಕೊಟ್ಟರು ನಮ್ಮ ವಿರಾಟ್ ಕೊಹ್ಲಿ ಅವರು ನಾನು ಬೇರೆ ತಂಡಕ್ಕೆ ಹೋಗಲ್ಲ, ನಾನು IPL ಇರೋ ತನಕ ನಾನು RCBಯಲ್ಲೇ ಇರ್ತೀನಿ ಅಂತ ಹೇಳ್ತಾರಲ್ಲ, ಅದು ತುಂಬ ಇಷ್ಟ ಆಗುತ್ತೆ. ಅದೊಂಥರ ಹಾರ್ಟ್ ಟಚಿಂಗ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ವಿರಾಟ್ ಕೊಹ್ಲಿ ಅವರು ಅಂತಂದರೆ ನಮ್ಮೆಲ್ಲರಿಗೂ ಇಷ್ಟ. RCBಯ ಬಲಗೈ ಬಂಟ ಯಾರು ಅಂದರೆ ಅದು ವಿರಾಟ್ ಕೊಹ್ಲಿ ಅಂತಲೇ ಹೇಳ್ಬೋದು. ವಿರಾಟ್ ಕೊಹ್ಲಿ ಆಯಿತಾ RCBಯಲ್ಲಿ ಇರೋ ತನಕ RCB craze ನಿನ್ನ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಲೇ ಹೇಳ್ಬೋದು. ಅದಲ್ಲದೆ ಇವತ್ತು ಯಾರ್ಯಾರು RCB versus KKR ಮ್ಯಾಚನ್ನು ನೋಡಬೇಕು ಅಂತ ಇದ್ದೀರಾ, ಖಂಡಿತವಾಗೂ ಆಯಿತಾ ನೀವು ಟಿವಿಲಿ ನೋಡೋದಾದರೆ ನೀವು ಜಿಯೋ ಸಿನಿಮಾ ಆಯಿತಾ, ಸ್ಟಾರ್ ನ್ಯೂಸ್, ಸ್ಟಾರ್ ಸ್ಪೋರ್ಟ್ಸಲ್ಲಿ ನೋಡ್ಬೋದು. ಅದೇ ರೀತಿ ನಾವು ಆಯಿತಾ ಡೈರೆಕ್ಟಾಗಿ ನೋಡಬೇಕು ಅಂತಂದರೆ ನೀವು ಕಲ್ಕತ್ತಾಕ್ಕೆ ಹೋಗಿ ನೋಡಬೇಕು. ಯಾಕೆ ಅಂತಂದರೆ ಇವತ್ತು ಕಲ್ಕತ್ತಾದಲ್ಲಿ ನಿಜವಾಗ್ಲೂ ಕೂಡ ಏನು ನಮ್ಮ RCB fans ಕ್ರೀಡಾಂಗಣದಲ್ಲಿ ಆಯಿತಾ ಮುಕ್ಕಾಲೋಸಿ ಅವರೇ ಇದ್ದಾರೆ ಅನ್ನೋದು ನ್ಯೂಸು. ಯಾಕೆಂತಂದರೆ ಅದು ಬರೀ ಕಲ್ಕತ್ತಾದಲ್ಲಿ ನಡೆದ್ರೆ ಅಂತಲ್ಲ, ಎಲ್ಲಿ ನಡೆದ್ರೂ ಕೂಡ ಆಯಿತಾ, ಎಲ್ಲಿ ನಡೆದ್ರೂ ಕೂಡ ನಮ್ಮ RCB fans ಅಷ್ಟು ಕ್ರೇಜು. ಅಂದರೆ RCB ತಂಡ ಅಂದರೆ ಅಷ್ಟು ಕ್ರೇಜು, ಎಲ್ಲಿ ನಡೆದ್ರೂ ಕೂಡ ಹೋಗ್ತಾರೆ. RCBಗೆ ನಾವು ಆಲ್ the best ಹೇಳೋಣ. RCB team ಇವತ್ತು ವಿನ್ ಆಗಬೇಕು. ಇವತ್ತಂದರೆ KKR ಜೊತೆ ನಮ್ಮ RCB team win ಆಗಲಿ ಅಂತ ಹೇಳೋಣ, ಆಲ್ the best ಹೇಳೋಣ. ಯಾಕೆಂದರೆ ಫಸ್ಟ್ IPL ಮ್ಯಾಚ್ನ ಆಡ್ತಾ ಇದೆ ನಮ್ಮ RCB. 2025ನ ಫಸ್ಟ್ IPL ಮ್ಯಾಚ್ನ ನಮ್ಮ RCB ತಂಡದವರು ಇವತ್ತು KKR ಅವ್ರ ಜೊತೆ ಕೋಲ್ಕತ್ತಾದಲ್ಲಿ ಆಡ್ತಾ ಇದ್ದಾರೆ. ನಮ್ಮ RCB ಆಯಿತಾ KKR ಅವ್ರ ಜೊತೆ ವಿನ್ ಆಗಲಿ, ಇದೇ ಫಸ್ಟ್ ಮ್ಯಾಚ್, ಹಾಗಾಗಿ ವಿನ್ ಆಗಲಿ ಅಂತ ಹೇಳೋಣ. RCB ಅವರಿಗೆ ಆಲ್ the best ಹೇಳೋಣ. ಈ ಸಲ ಕಪ್ ನಮ್ಮದೇ. ಬಾಯ್.